ಇವತ್ತು ಅರ್ಶಿನದ ಕೊಂಬನ್ನು ಉಪಯೋಗಿಸ್ಕೊಂಡು ಮನೆಯಲ್ಲೇ ಒಂದೇ ಒಂದು ಅವರ್ನಲ್ಲಿ ಯಾವ ರೀತಿ ಅರ್ಶಿನದ ಪುಡಿ ಮಾಡ್ಕೊಳ್ಬೋದು ಅಂತೇಳಿ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಸಿಂಪಲ್ ಆಗಿದೆ, ತುಂಬಾ ಈಸಿ ಆಗಿದೆ. ಇಲ್ಲಿ ಯಾವುದೇ ರೀತಿ ಕಲಬೆರಕೆ ಮಾಡಿಲ್ಲ. ಈ ಪೌಡರ್ನ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು ಹಳದಿ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮನೆಯಲ್ಲೇ ಅರ್ಶಿನದ ಕೊಂಬು ಉಪಯೋಗಿಸ್ಕೊಂಡು ಪೌಡರ್ ಮಾಡ್ಕೊಳ್ಬೋದು, ಅರ್ಶಿನದ ಕೊಂಬು ಪುಡಿ ಮಾಡ್ಕೊಳ್ಬೋದು. ಹಳದಿ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ಮನೆಯಲ್ಲೇ ಮಾಡಿರೋಂಥ ಹಳದಿ ಪುಡಿ. ಇದನ್ನ ಮುಖಕ್ಕೆ ಹಚ್ಕೊಳ್ಳೋದಕ್ಕೆ ಅಂತೇಳಿ ಮನೆಯಲ್ಲೇ ಮಾಡ್ಕೊಂಡಿದ್ದೆ ನಾನು. ಒಂದ್ಸಲ ಮಿಲ್ಲು ಕೊಟ್ಟಿದ್ದೆ, ಮಿಲ್ನಲ್ಲಿ ಖಾರದ ಪುಡಿ ಮಿಕ್ಸ್ ಆಗ್ಬಿಟ್ಟಿತ್ತು. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬಾನೇ ಈಸಿ. ಇದನ್ನ ಒಣಗಿರಂತ ಅರಿಶಿನ ಪುಡಿ, ಅರಿಶಿನದ ಕೊಂಬು ಇದು ಅಂಗಡಿಯಿಂದ ತಂದಿರೋಂಥದ್ದು. ಇದನ್ನ ಹೀಗೆ ಹಾಕಿದ್ರೆ ಮಿಕ್ಸಿ ಜಾರ್ ಬ್ಲೇಡ್ ಎಲ್ಲ ಕಟ್ಟಾಗುತ್ತೆ. ಹಾಗಾಗಿ ಇದನ್ನ ಒಂದು ಬೌಲ್ಗೆ ಹಾಕೊಳ್ಳಿ. ಆದಷ್ಟು ಅರ್ಶಿನದ ಕೊಂಬು ತರಬೇಕಾದ್ರೆ ಮಧ್ಯೆ ಎಲ್ಲೂ ಹೋಲ್ ಇಲ್ದಿರಂತದ್ ನೋಡ್ ತಗೊಂಡ್ ಬನ್ನಿ. ಕೆಲವೊಂದ್ಸಲ ಒಳಗಡೆನೆ ತುಂಬಾ ಬೇಗ ಹುಳ ಆಗ್ಬಿಟ್ಟಿರುತ್ತೆ. ಅದನ್ನ ಸ್ವಲ್ಪ ಕಾಯಿಸಿರಂತ ನೀರಿದು, ಬಿಸಿ ಬಿಸಿ ನೀರು, ಬಿಸಿ ನೀರಿನಲ್ಲಿ ನೈಟ್ ನೆನೆ ಹಾಕ್ತಾ ಇದ್ದೀನಿ. ಕುದಿಸೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ನೆನ್ಸಿದ್ರೆ ಸಾಕು. ಇದನ್ನ ಬಿಸಿನೀರು ಹಾಕಿದ್ದೀನಿ. ಬಿಸಿನೀರು ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಡೋಣ. ಬೆಳಗ್ಗೆ ಅಷ್ಟೊತ್ತಿಗೆ ಅವೆಲ್ಲ ಸ್ವಲ್ಪ ದಪ್ಪ ದಪ್ಪ ಆಗಿರ್ತವೆ, ಚೆನ್ನಾಗಿ ಉಬ್ಬಿರ್ತವೆ. ಅದು ಸಾಫ್ಟ್ ಆದಾಗ ನಮ್ಗೆ ಪುಡಿ ಮಾಡ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ಈಗ ನೈಟ್ 10 ಗಂಟೆ, ಬೆಳಗ್ಗೆ ಇದನ್ನ ಪುಡಿ ಮಾಡ್ಕೊಂಡು ಬಿಸಿಲಲ್ಲಿ ಒಣಗಿಸ್ಕೊಳ್ಳೋಣ. ನೋಡಿ, ರಾತ್ರಿ ನೆನೆ ಹಾಕಿದ್ವಲ್ಲ, ಬೆಳಗ್ಗೆ ಎಷ್ಟೊಂದು ದಪ್ಪ ದಪ್ಪ ಆಗಿದೆ. ಈ ಅಷ್ಟೊಂದು ಕೊಂಬುಗಳು ನಾನು ರಾತ್ರಿ ನೆನೆ ಹಾಕಿದ್ದು ಸ್ವಲ್ಪ ದಪ್ಪ ಕೂಡ ಹಾಕ್ತವೆ, ಗಲೀಜ್ ಕೂಡ ಹೋಗುತ್ತೆ ಅಂತೇಳಿ. ನೋಡಿ, ನಿಮ್ಗೆ ನೆನೆ ಹಾಕ್ಬೇಕಾದ್ರೆ ತೋರಿಸ್ಬಿಟ್ಟು ನೆನೆ ಹಾಕೊಂಡಿದ್ದೀನಿ. ಜಸ್ಟ್ ಇದನ್ನ ಜಸ್ಟ್ ಈ ತರ ಅಂದ್ರೆ ಸಾಕು, ಪೀಸ್ ಪೀಸ್ ಆಗುತ್ತೆ. ನಾವು ಈ ತರ ತೊಳೆದ್ಬಿಟ್ಟು ಈಗ ಡೈರೆಕ್ಟ್ ಆಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಕೂಡ ಮಿಕ್ಸಿನಲ್ಲಿ ಹಾಕೊಳಕ್ಕಾಗಲ್ಲ, ಗಟ್ಟಿ ಆಗುತ್ತೆ, ಮಿಲ್ಲು ಕೊಡ್ಬೋದು. ನಾನು ಇದನ್ನ ಸ್ವಲ್ಪ ಮಿಕ್ಸಿನಲ್ಲಿ ಪುಡಿ ಮಾಡ್ಬಿಟ್ಟು ಒಣಗಾಕ್ತೀನಿ. ಈಗ ತೇವ ಇದ್ದಂಗೆನೆ ನಮ್ಗೆ ಸ್ವಲ್ಪ ಇದು ಒಣಗಿದ್ರು ಕೂಡ ಮತ್ತೆ ಗಟ್ಟಿ ಆಗ್ಬಿಡುತ್ತೆ. ಮೊದಲು ಅರ್ಶಿನದ ಕೊಂಬು ಯಾವ ರೀತಿ ಇತ್ತು ಆ ರೀತಿನೇ ಗಟ್ಟಿ ಆಗುತ್ತೆ, ಮತ್ತೆ ನಮ್ಗೆ ಪುಡಿ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಈ ತರ ನೀರನ್ನ ನೆನೆಸ್ಕೊಂಡಿದೀನಿ. ನಿಮ್ಗೆ ಇನ್ನೂ ಅರ್ಜೆಂಟಾಗಿ ಮಾಡ್ಬೇಕನ್ನೋದಾದ್ರೆ ಒಂದೇ ಒಂದು ವಿಸಲ್ ಕೂಗಿಸ್ಕೊಳ್ಬೋದು, ಇಮಿಡಿಯೇಟ್ ಮಾಡ್ಕೊಳ್ಳೋದಾದ್ರೆ. ನಾನು ನೈಟ್ ನೆನೆಹಾಕಿರೋದ್ರಿಂದ ಇದನ್ನ ಮತ್ತೆ ಕೂಗ್ಸೋದು ಕುದಿಸೋ ಅವಶ್ಯಕತೆ ಏನೂ ಇಲ್ಲ. ನೀವು ಚಾಕುನಲ್ಲೂ ಕೂಡ ಕಟ್ ಮಾಡ್ಕೊಳ್ಬೋದು, ಅಷ್ಟು ಸಾಫ್ಟ್ ಇರುತ್ತೆ. ಇಲ್ಲ ಕೈನಲ್ಲಿ ಕೂಡ ಈ ತರ ಪೀಸ್ ಪೀಸ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಪೀಸ್ ಆಗುತ್ತೆ, ಚೆನ್ನಾಗಿ ನೆಂದಿದೆ. ನಾನು ಬೆಳಗ್ಗೆಗೆ ಇದನ್ನ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನ 2 ದಿನ ಬಿಸಿಲಲ್ಲಿ ಒಣಗಿಸ್ಕೋಬೇಕು ಚೆನ್ನಾಗಿ. ಹಾಗಾಗಿ ನೀವು 1 ವರ್ಷ ಪುಡಿ ಇಟ್ಟರು ಕೂಡ ಸ್ವಲ್ಪನೂ ಪುಡಿ ಹಾಳಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀರಲ್ಲಿ ಹಾಕಿರೋದ್ರಿಂದ ಒಂದೆರಡು ದಿನ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ಈ ನೀರು ವೇಸ್ಟು. ಜಸ್ಟ್ ಬಟ್ಟೆ ಮೇಲೆ ಈ ತರ ಹಾಕ್ಬಿಟ್ಟು ಜಸ್ಟ್ ಆ ಮೇಲಿರೋ ನೀರು ಮಾತ್ರ ತೆಗೀರಿ.
ಈಗ ಇದನ್ನ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಕೊಳ್ತಿದ್ದೀನಿ. ಅಕಸ್ಮಾತ್ ಮಿಕ್ಸಿನಲ್ಲಿ ಈ ತರ ದಪ್ಪ ದಪ್ಪದ ಪುಡಿ ಆಗಲ್ಲ ಅಂತಂದ್ರೆ ಒಂದು ಕವರ್ಗೆ ಹಾಕೊಂಡು ಸ್ವಲ್ಪ ಸಾಫ್ಟ್ ಆಗಿರೋದನ್ನೇ ಇನ್ ಸ್ವಲ್ಪ ಪೀಸ್ ಮಾಡ್ಕೊಳ್ಳಿ. ಮಿಕ್ಸಿನಲ್ಲಿ ನೀಟಾಗಿ ಬೇಗ 2 ನಿಮಿಷಕ್ಕೆ ನಿಮ್ ಪೌಡರ್ ಆಗುತ್ತೆ ಇದು. ನೋಡಿ, ಸ್ವಲ್ಪ ಸ್ವಲ್ಪ ಜಜ್ದಂಗೆ ಮಾಡಿದ್ರೆ ನೀಟಾಗಿ ಪುಡಿ ಆಗುತ್ತೆ. ಮಿಕ್ಸಿ ಕೂಡ ಬ್ಲೇಡ್ ಕೂಡ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ ಬ್ಲೇಡುನು. ಈಗ ಇದನ್ನ ಪೌಡರ್ ಮಾಡ್ಕೊಳ್ಳೋಕೆ ತುಂಬಾನೇ ಈಸಿ. ಹಾಗೆ ಮಾಡಿರೋಂಥದ್ದು ಜಸ್ಟ್ ಬಟ್ಟೆ ಮೇಲೆ ಅಷ್ಟೇ ಅದನ್ನ ನೀರನ್ನ ಹೊತ್ಬಿಟ್ಟು ಕವರ್ನಲ್ಲಿ ಕುಟ್ಬಿಟ್ಟು ಹಾಕಿ ಪುಡಿ ಮಾಡಿರೋದು. ತರಿ ತರಿ ತರ ಪುಡಿ ಮಾಡ್ಕೊಳ್ಳಿ. ಇದನ್ನ ನಾವು ಒಣಗಿದ್ಮೇಲೆ ನೈಸ್ ಪುಡಿ ಮಾಡೋಕೆ ತುಂಬಾನೇ ಈಸಿ ಆಗುತ್ತೆ. ಇಲ್ಲಾಂದ್ರೆ ನಾವು ಈ ತರನೇ ಒಣಗಿಸಿದ್ರೆ ಒಣಗುತ್ತೆ ಚೆನ್ನಾಗಿ, ತುಂಬಾ ಗಟ್ಟಿ ಆಗ್ಬಿಡುತ್ತೆ. ಮತ್ತೆ ನಾವು ಪುಡಿ ಮಾಡ್ಬೇಕಾದ್ರೆ ಮತ್ತೆ ಮಿಕ್ಸಿ ಜಾರ ಹಾಳಾಗುತ್ತೆ. ಹಾಗಾಗಿ ಈ ತರ ಮಾಡ್ಕೊಂಡು ಬಿಸಿಲಲ್ಲಿ 1-2 ಗಂಟೆ ಒಣಗಾಕ್ಬಿಡಿ. ಚೆನ್ನಾಗಿರೋ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಚೆನ್ನಾಗಿ ತಗೊಂಡ್ಬಂದು ಹಾಕಿದ್ರೆ ನಿಮ್ಗೆ ಮೈದಾ ಹಿಟ್ಟಿನ ತರ ತುಂಬಾ ನುಣ್ಣು ಪೌಡರ್ ಬರುತ್ತೆ. ಈ ತರ ಮಾಡಿರೋದ್ರಿಂದ ನಮ್ ಜಾರು ಕೂಡ ಹಿಡ್ಕೊಳ್ಳಲ್ಲ, ತರಿ ಕೂಡ ಬರಲ್ಲ, ತುಂಬಾನೇ ಚೆನ್ನಾಗಿ ಪುಡಿ ಆಗುತ್ತೆ, ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ. ಈಗ ನೋಡಿ, ಇದನ್ನ 1-2 ಗಂಟೆ ಅಷ್ಟು ಇದೇ ರೀತಿ ಮಿಕ್ಕಿದ್ದು ಇನ್ನೊಂದು ಜಾರ್ ಕೂಡ ಹಾಕ್ತಿದೆ. ಇದನ್ನ ಕೂಡ ಇದೇ ತರ ತರಿ ತರಿ ಪುಡಿ ಮಾಡ್ಕೊಂಡು ಜಸ್ಟ್ 1 ನಿಮಿಷ ಗ್ರೈಂಡ್ ಮಾಡಿದ್ರೆ ಸಾಕು. ನೀವು ಮಾಡ್ಕೊಂಡು ಮತ್ತೆ ಇನ್ನೊಂದು ಪ್ಲೇಟ್ನಲ್ಲಿ ಒಣಗಿಸ್ಕೊಳ್ಳೋಣ. ಇಡ್ತಾ ನೋಡಿ, ಅವಲೇ ಪುಡಿ ಮಾಡಿದ್ನಲ್ಲ, ಈ ಮಿಕ್ಸಿಲಿ ಪುಡಿ ಮಾಡಿದಂಥದ್ನ 3 ತಟ್ಟೆನಲ್ಲಿ ಒಣಗಾಕಿದ್ದೆ. ಅಂದ್ರೆ ನಿಮ್ಗೆ ತೆಳ್ಳಗೆ ಒಣಗಾಕಿದ್ರೆ ಬೇಗ ಒಣಗುತ್ತೆ ಅಂತ ಅಷ್ಟೇನೆ. ಹಾಗಾಗಿ ನನ್ಗೆ 1 ಗಂಟೆಗೆಲ್ಲ ಇದು ಚೆನ್ನಾಗಿ ಡ್ರೈ ಆಗಿದೆ. ಅದನ್ನ ಆದಷ್ಟು ಮೈದಾ ಹಿಡಿತಾರಲ್ಲ ಆ ಜರಡಿನಲ್ಲಿ ನೀವು ಹಿಡ್ಕೋಬೇಕಾಗತ್ತೆ. ತುಂಬಾ ಸಣ್ಣ ಕಣ್ಣಲ್ಲಿ ಹಿಡ್ಕೊಂಡ್ರೆ ನಿಮ್ಗೆ ಫೈನ್ ಪೌಡರ್ ಸಿಗುತ್ತೆ. ಇದು ಸ್ವಲ್ಪ ದಪ್ಪ ಇದೆ, ಇದು ಸ್ವಲ್ಪ ತುಂಬಾನೇ ಸಣ್ಣಗಿದೆ ಮೈದಾದ್ದು ಜರಡಿ ಇದು. ಇದ್ರಲ್ಲಿ ಇಟ್ಕೊಳ್ಳೋಣ. ಮಿಕ್ಸಿಗೆ ಹಾಕೊಂಡು ಈಗ ಪುಡಿ ಮಾಡ್ಕೊಳ್ಳೋಣ ನುಣ್ಣಗೆ. ಫಸ್ಟ್ ತರಿ ತರಿ ಮಾಡಿದ್ವಲ್ಲ, ಈಗ ಮಿಕ್ಸಿ ಆರಾಮಾಗಿ ಬೇಗ ಪುಡಿ ನುಣ್ಣಗಾಗುತ್ತೆ. ಸ್ವಲ್ಪ ತರಿ ತರಿ ಇರೋದ್ರಿಂದ ನಮಗೆ ಪುಡಿ ಮಾಡೋದಕ್ಕೂ ತುಂಬಾ ಈಸಿ ಆಗುತ್ತೆ, ಮತ್ತೆ ಚೆನ್ನಾಗಿ ಕೂಡ ಒಣಗಿದೆ. ಈಗ ಮಿಕ್ಸಿಲಿ ಪೌಡರ್ ಮಾಡಿರೋದನ್ನ ಹಾಕೊಂಡು ಚೆನ್ನಾಗಿ ಜರಡಿ ಇಟ್ಕೊಳ್ಳಿ. ಮತ್ತೆ ಈ ತಿಗಡು ಬರೋದನ್ನ ಅವಾಗಲೇ ಒಣಗಾಕಿದ್ವಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಇನ್ನು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ನೀವು ನೈಟ್ ನೆನೆ ಹಾಕಿದ್ರೆ ಬಿಸಿಲಲ್ಲಿ 1 ಅವರ್ ನೆನೆ ಒಣಗಿಸಿದ್ರೆ ಸಾಕಿದಿನ. ತೆಳ್ಳಗೆ 1-2 1-4-5 ತಟ್ಟೆಗಳಲ್ಲಿ ಒಣಗಿಸ್ಕೊಬಿಟ್ರೆ ಈಗ ಬಿಸಿಲು ಚೆನ್ನಾಗಿರೋದ್ರಿಂದ ಆರಾಮಾಗಿ ಮನೆಯಲ್ಲಿ ಫಸ್ಟ್ ಕ್ಲಾಸ್ ಆಗಿ ನೀವು ಹಲ್ದಿ ಪುಡಿ ಮಾಡ್ಕೊಳ್ಬೋದು.
ನೋಡಿ, ಪುಡಿ ಮಾಡಿ ಎಲ್ಲ ಜರಡಿ ಹಿಡಿದು ಇಷ್ಟು ತಿಕ್ಕಳು ಮಿಕ್ಕಿದೆ. ಇದನ್ನೇನು ವೇಸ್ಟ್ ಆಗಿ ಚೆಲ್ಬೇಕಂತ ಅವಶ್ಯಕತೆ ಇಲ್ಲ. ನೀವು ಚಿಲ್ಲಿ ಪುಡಿ ಮಾಡೋದಾದ್ರೆ ಅಥವಾ ಬಿಸಿಬೇಳೆ ಬಾತು, ವಾಂಗಿ ಬಾತು, ಪುಳಿಯೋಗರೆ ಪುಡಿ ಯಾವ್ದನ್ನ ಮನೇಲಿ ಮಾಡೋದಿದ್ರೆ ಇದನ್ನ ಅರಿಶಿನ ಪುಡಿ ಯೂಸ್ ಮಾಡ್ಬೇಕಲ್ಲ, ಆ ಜಾಗದಲ್ಲಿ ಇದನ್ನ ಹಾಕೊಳ್ಬೋದು. ಏಕೆ ನಾವೆಲ್ಲ ಅದನ್ನು ಹುರಿದು ಮಿಕ್ಸಿಲಿ ಪುಡಿ ಮಾಡೋದ್ರಿಂದ ಇದು ಕೂಡ ಪುಡಿ ಆಗುತ್ತೆ. ಅವಾಗ ಅರಿಶಿನ ಪುಡಿ ಬದಲು ಈ ಅರಿಶಿನದು ತಿಗಡಿ ಇದೆಯಲ್ಲ, ಇದನ್ನ ಉಪಯೋಗಿಸ್ಕೊಳ್ಬೋದು. ನಿಮ್ಗೆ ಬೇಕಾದ್ರೆ ಉಪಯೋಗಿಸ್ಕೊಳ್ಳಿ. ಅರಿಶಿನ ಪುಡಿ ನೋಡಿ, 100 ಗ್ರಾಮ್ ಅರಿಶಿನದ ಕೊಂಬು ತಂದಿದ್ದದ್ದು ನಾನು. ಎಷ್ಟೊಂದು ಪುಡಿ ಆಗಿದೆ, ಯಾವುದೇ ರೀತಿ ಕಲಬೆರಕೆ ಕೂಡ ಮಿಕ್ಸ್ ಆಗಿಲ್ಲ ಇಲ್ಲಿ. ತುಂಬಾನೇ ಚೆನ್ನಾಗಾಗಿದೆ. ಮನೆಯಲ್ಲೇ ಆರಾಮಾಗಿ ಮಾಡ್ಕೊಳ್ಬೋದು. 1 ಗಂಟೆ ಒಣಗಿಸಿದ್ರೆ ಸಾಕು. ನೈಟ್ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು 1 ಗಂಟೆನಲ್ಲಿ ಮಿಕ್ಸಿಲಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಒಂದು ಮಿಕ್ಸಿಲಿ ಪುಡಿ ಮಾಡಿ ಇಟ್ಕೊಂಡ್ರೆ ಒಳ್ಳೆ ಫಸ್ಟ್ ಕ್ಲಾಸ್ ಆಗಿರೋಂಥ ನಿಮಗೆ ಹಳದಿ ಪುಡಿ ಸಿಗುತ್ತೆ. ಈ ಹಳದಿ ಪುಡಿನ ನಾವು ಇದು ಥ್ರೋಟ್ ಇನ್ಫೆಕ್ಷನ್ ಆದಾಗ ಬಿಸಿಲಿನಲ್ಲಿ ಹಾಕೊಂಡು ಕುಡಿಬಹುದು, ಅಥವಾ ಹಾಲಲ್ಲಿ ಹಾಕೊಂಡು ಕೂಡ ಕುಡಿಬಹುದು. ತುಂಬಾ ಕೋಲ್ಡ್ ಆಯ್ತು ಅಂದಾಗ ಸ್ವಲ್ಪ ಹಾಲು ಕುದಿಸ್ಬಿಟ್ಟು ಹಾಲಿಗೆ ಅರಿಶಿನ ಪುಡಿ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕುಡಿದ್ರೆ ಬೇಗ ರಿಲ್ಯಾಕ್ಸ್ ಆಗುತ್ತೆ. ಮುಖಕ್ಕೆ ಹಚ್ಕೊಳ್ಬೋದು, ಚೆನ್ನಾಗಿರುತ್ತೆ. ಮೊಡವೆಗಳೆಲ್ಲ ಕಡಿಮೆ ಆಗುತ್ತೆ. ನಿಮ್ಗೆ ಏನಾದ್ರು ಹಳದಿ ಪುಡಿ ಅಕಸ್ಮಾತ್ ತೇವಾಂಶ ಇದೆ ಇನ್ನು ಅಂತ ಏನಾದ್ರು ಡೌಟ್ ಇದ್ರೆ ಇನ್ನೊಂದು ದಿವಸ ಬಿಸಿಲಲ್ಲಿ 1 ಗಂಟೆ ಅಷ್ಟು ಒಣಗಿಸ್ಕೊಳ್ಳಿ, ಸಾಕಾಗುತ್ತೆ. ನೋಡಿ, ನಾವು ಪುಡಿ ಮಾಡಿ ಸ್ವಲ್ಪ ತೆಳ್ಳಗೆ ಒಣಗಿಸೋದ್ರಿಂದ ಒಂದ್ 3-4 ತಟ್ಟೆನಲ್ಲಿ ಹಾಕಿ ನಿಮ್ಗೆ 1 ಗಂಟೆನಲ್ಲೆಲ್ಲ ಚೆನ್ನಾಗಿ ಒಣಗುತ್ತೆ. ಈಗ ಬೇಸಿಗೆ ಇರೋದ್ರಿಂದ ಬಿಸಿಲು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಪುಡಿ ಆದ್ಮೇಲೆ ಕೂಡ ನೀವು ಒಂದು ತಟ್ಟೆನಲ್ಲಿ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಮೇಲ್ಗಡೆ ಒಂದು ಬಟ್ಟೆ ಕಟ್ಬಿಟ್ಟು ಇದನ್ನು ಬಿಸಿಲಲ್ಲಿ 1 ಗಂಟೆ ಅಷ್ಟು ಒಣಗಿಸ್ಕೊಂಡು ಕೂಡ ಸ್ಟೋರ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ 1 ಅವರ್ನಲ್ಲಿ ನಾವು ಅರಿಶಿನದ ಪುಡಿ ಮಾಡ್ಕೊಳ್ಬೋದು ಮನೇಲಿ ಅಂತೇಳಿ. ನೀವು ನೈಟ್ ಮಲಗಬೇಕಾದ್ರೆ ನೆನೆಸಿಟ್ರೆ ಸಾಕು, ಬೆಳಗ್ಗೆ ಎದ್ದ ತಕ್ಷಣ 1 ಅವರ್ ಬಿಸಿಲಿದ್ರೆ 1 ಅವರ್ನಲ್ಲಿ ನಾವು ಹಳದಿ ಪುಡಿ ಮಾಡ್ಕೊಳ್ಬೋದು. ಮಿಲ್ಲು ಕೂಡ ಕೊಟ್ಟಿದೆ ಇದನ್ನ. ಇದು ಮೇಲೆ ಸ್ವಲ್ಪ ಖಾರದ ಪುಡಿ ಮಿಕ್ಸ್ ಆಗ್ಬಿಟ್ಟಿದ್ದು, ಅವಾಗಿನಿಂದ ಮನೇಲೇ ಮಾಡ್ಕೊಳ್ತೀನಿ 1-2 ಇಯರ್ಸ್ ಇಂದ. ಮುಖಕ್ಕೆ ಹಚ್ಕೊಳ್ಳೋದಕ್ಕಾಗ್ಲಿ, ಕುಡಿಯೋದಕ್ಕಾಗ್ಲಿ, ಊಟಕ್ಕಾಗ್ಲಿ ಎಲ್ಲದಕ್ಕೂ ಹಾಲಿನ ಒನ್ ಇದು. ಎಲ್ಲೆಲ್ಲ ಅರಿಶಿನ ಪುಡಿ ಬಳಸ್ತೀವಿ ಅಲ್ಲೆಲ್ಲ ಇದೇ ಅರಿಶಿನ ಪುಡಿನ ಯೂಸ್ ಮಾಡ್ಕೊಳ್ಬೋದು. ಈಸಿಯಾಗಿ ಮನೇಲಿ ಕೂಡ ಮಾಡ್ಕೊಳ್ಬೋದು. ಈಗ ಬಿಸಿಲಿರೋದ್ರಿಂದ ಎಲ್ಲರೂ ಮನೇಲಿ ಒಂದ್ಸಲ ಟ್ರೈ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Okay, bye, thank you.